ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಹಾವುಗಳ ಸಂರಕ್ಷಣೆ ಮಾಡಿದ ಹಾವುಗಳು ಇವತ್ತು ಫಾರೆಸ್ಟ್ ನೇಚರ್ಗೆ ಬಿಡಕ್ಕೆ ಬಂದಿದ್ದೀವಿ. ಇದು ಜಾಗ ಯಾವುದು ಅಂದರೆ ವಂಡರ್ ವರ್ಲ್ಡ್ ಗೇಟ್. ಇದು ನವೋದಯಕ್ಕೆ ಇಲ್ಲೇ ಸ್ಕೂಲ್ ಅದು. ಇವಾಗ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಮುಂದೆ ಹೋಗಿ ಹಾವುಗಳನ್ನೆಲ್ಲ ರಿಲೀಸ್ ಮಾಡೋಣ ಕಾಡಿಗೆ. ಹ್ಮ್.
ಇದು ಬಿಡ್ಬೇಕಂತಲ್ಲ ಸರ್. ಈಗ ನಾ ಬಂದಾಗ ಸರಿ ಬನ್ನಿ, ಬೋಟ್ ಬರ ಬನ್ನಿ ಹೋಗು. ಸರಿ ಸರ್.
ಫ್ರೆಂಡ್, ಇವಾಗ ಫಾರೆಸ್ಟ್ ಅವರು ಗಾರ್ಡ್ ಇದ್ದಾರೆ, ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗ್ಬಿಟ್ಟು ಕಾಡಿನೊಳಗೆ ರಿಲೀಸ್ ಮಾಡೋಣ.
ಅಲ್ಲ, ಅದಕ್ಕೆ ಏನಾದ್ರು ಬೇರೆ ಕಪ್ಪು ಗಿಪ್ಪು ಏನಾದ್ರು
ಹದಿನಾಲ್ಕು
ಸುಮಾರವೇ.
ನಾಗರಾವಿಗಿಂತ ಹದಿನಾಲ್ಕು ಪಟ್ಟು ಇಷ್ಟ ಜಾಸ್ತಿ ಇದೆ ಅದು. ಹಲೋ ಅವರೇ.
ಬಂದ ತಕ್ಷಣ ಹಿಡಿದ್ರೆ ಅದು ಫುಲ್ಲು ಗಾಬರಿಲಿ.
ಹ್ಞೂ.
ಬಿಡು ಬಿಡಿ.
ಕೋಪದಲ್ಲ ಹೋಯ್ತಾ ಅದು.
ಹಾಂ, ಭಾರಿ ಡೇಂಜರ್ ಇದು.
ಎಕ್ಸ್ಪ್ರೆಸ್. ಎಲ್ಲ ಜುಮ್ ಅಂತದೆ ನಮ್ಗೆ ನೋಡಿದ್ರೆ.
ಹೊರ ಕಳ್ಸಿಲ್ಲ ನಾವು.
ಅರೇ.
ಹೊರ ಕಳಿಸಿದಾಗ ನೀಟಾಗಿ ಕಾಣುತ್ತೆ. ಕಣ್ಣೆಲ್ಲ ಮುಚ್ಕೊಂಡೈತೆ ನೋಡಿ, ಒಂಥರ ಕಾಣ್ತಿದಲ್ವ, ಅದಕ್ಕೆ ಜಾಸ್ತಿ ಕಾಣ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ಆರಾಮಾಗಿ ಹೋಗಪ್ಪ.
ಮನ್ಸು ರಜಾ ಸಿಕ್ಕಿಲ್ಲ ಅಲ್ಲಿ.
ಅಲ್ಲಿ ಅಲ್ಲೆಲ್ಲ ಚಿರತೆ ಕಾಟ ಆ ಕಾಟ.
ಅದು ಫುಲ್ ಕೋಪದಲ್ಲಿ ಐತೆ.
ಭಾಳ ಅದೃಷ್ಟ ಅದೃಷ್ಟಗಳ.
ಇದು ಈಗ ಹೋಗಿದ್ದು ಭಾರಿ ಕೋಪದಲ್ಲಿ ಇತ್ತು.
ಕಾಣೋ.